ಶರಣ್ರಿ ನಮ್ಮ ಸಾವುಕಾರ ಮಂದಿಗೆ. ಆ್ಯಕ್ಚುಲಿ ಏನಿಲ್ಲ, ಇದ್ರೊಳಗೆ ನಾನು ಪೂಜಾ ಅಂತ ತಗೊಂಡ್ಬಿಟ್ಟೀನಿ ಬೈ ಮಿಸ್ಟೇಕ್ ಹೆಸರು. ಯಾಕಂದ್ರೆ ನಂಗೆ ಅದು ನೆನಪಿತ್ತು ಪೂಜಾ ಅನ್ನೋದು, ಅದಕ್ಕೋಸ್ಕರ ಅದನ್ನೇ ತಗೊಂಡೆ. ಆಲ್ರೆಡಿ ನಿಗೂಢ ಆತ್ಮಗಳ ಕತೆ ಒಳಗೂ ಸೇಮ್ ಪೂಜಾ ಅನ್ನೋ ಕ್ಯಾರೆಕ್ಟರ್ ತಗೊಂಡಿನಂತೆ. ಸೊ ಹಾಗಾಗಿ ತಗೊಂಡಿನಿ, ಆ್ಯಕ್ಚುಲಿ ನನಗೂ ಗೊತ್ತು. ಇಲ್ಲಿದ್ದೊಳಗೆ ಹೆಸರು ಪೂಜಾಯಿಂದ ಸುಮನ ಅಂತ ಮಾಡಾಕತ್ತೀನಿ, ಸುಮನ್. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಕತ್ತೀರಿ, ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಲೈಕ್ ಕಮೆಂಟ್ಸ್ಗಳ ನಮ್ಗೆ ಮೋಟಿವೇಶನ್. ದಯವಿಟ್ಟು ಆ ಮೋಟಿವೇಶನ್ನ ನಮ್ಗೆ ಕೊಟ್ಟು ನಮ್ಮನ್ನು ಒಂದು ಸ್ವಲ್ಪ ಏನಂತೀವಿ, ಸಪೋರ್ಟ್ ಮಾಡಿರಿ ನಮಗೊಂದು ಸ್ವಲ್ಪ. Thank you so much. ಎಲ್ಲದನ್ಲೇ ನಿನ್ನ ಗಂಡ ಚಾ ಕುಡ್ದು ಹೊರಗೆ ಅಡ್ಡಾಡಕ್ ಹೋದನ? ಇಲ್ಲವಾ, ನಾನು ಬಿಟ್ಟು ಹೋದ್ರವರು. ನಿನಗೆ ಅದ ಹೇಳಿದ್ದು, ಅತ್ತಿಯರ ಹೋಗಿ ಬರ್ತೀನಿ ಅಂತಂದು. ಹೆಂಗೆ ಕೇಳಿಸ್ಕೊಂಡಿ ನೀನು? ಅವ್ರಿಗೆ ಲಕ್ಷ್ಯ ಇರಲಿಲ್ಲ ಹೇಳು ಸುಮನ.
ಹೆಂಗೂ ಊಟ ಆಗೈತಲ್ಬೆ, ಒಂದು ಸ್ವಲ್ಪ ತಡ್ಡಾಗ್ಲೇನ? ಮುಂಜಾನೆ 4ಕ್ಕೆ ಎದ್ದೀನಿ.
ಅಲ್ಲ, ನಿನ್ನ ಗಂಡನ ಆಫೀಸ್ ಇರೋದು 10 ಗಂಟೆಗೆ. ಬಾಕ್ಸ್ ಕಟ್ಬೇಕನ್ನಂಗಿಲ್ಲ ಏನಿಲ್ಲ, ಬಂದು ಮಧ್ಯಾಹ್ನ ಅಂತಾನ. ನಾಷ್ಟಕ್ಕೊಂದು ಮಾಡಿದ್ರ ಆತ. ಅಷ್ಟು ಲಗು ಎದ್ದು ಏನ್ ಮಾಡ್ತೀನಿ ನೀನು?
ಇಲ್ಲ, ಎಲ್ಲಾನು ನಾನ ಮಾಡ್ಬೇಕಲ್ಲ. ಅವರು ನನ್ನ ಗಂಡಗೆ ಬಾಕ್ಸ್ ಕಟ್ಟೋದಿಲ್ಲ ಖರೆ, ಆ ಹುಡುಗರು ಸ್ಕೂಲ್ ಹೋಗ್ತಾವಲ್ಲ ಎರಡು ಹುಡುಗರು, ಅವರಿಬ್ಬರು ಹುಡುಗರಿಗೂ ನಾನು ಬಾಕ್ಸ್ ರೆಡಿ ಮಾಡಬೇಕು, ನಾಷ್ಟಕ್ಕೆ ರೆಡಿ ಮಾಡಬೇಕು. ಬಾಕ್ಸಿಗೆ ಕಟ್ಟಿದ್ದನ್ನ ನಾಷ್ಟಕ್ಕೆ ತಿನ್ನೋದಲ್ಲ. ಈಗ ಒಂದು ಏನಾರ ಅವಲಕ್ಕಿ ಗಿವಲಕ್ಕಿ ಮಾಡಬೇಕು, ಮತ್ತು ಅವ್ರಿಗೆ ಚಪಾತಿಯೋ ಪಲಾವೋ ಅನ್ನ ಏನಾರ ಒಂದು ಮಾಡಿ ಕಟ್ಟಬೇಕು. ಅನ್ನ ಸಾರು ಕಟ್ಟಂಗಿಲ್ಲ, ಪುಳಿಯೋಗರೆ, ಕೇಸರಿ ಬಾತು, ಚೌಚೌ ಬಾತು, ಅಯ್ಯೋ ವೆರೈಟಿ ವೆರೈಟಿ ಕಟ್ಬೇಕವ.
ಅಂದ್ರೆ ಆಕಿ ನಿಮ್ಮ ನೆಗೆಣ್ಣ ಏನು ಮಾಡೋದಿಲ್ಲನ? ಅವ್ರು ನಿಮ್ಮ ನಾದ್ನ್ಯಾರ ಏನು ಮಾಡೋದಿಲ್ಲನ?
ಅಯ್ಯೋ ಬಿಡು, ಅವರೆಲ್ಲ ಹೊಂದಾಣಿಕೆ ಅದಾರ ಬೇ. ಆಕಿ ನಮ್ಮ ನಾದ್ನಿ ನೆಗೆಣ್ಣಿ ಎಲ್ಲರೂ ಹೊಂದಾಣಿಕೆ ಅದಾರ. ನಾನು ಒಬ್ಬೇಕೆ ಅವ್ರಿಗೆ ಕಣ್ಣಿಗೆ ಗೊತ್ತದ. ಮುಂಜಾನೆ 4ಕ್ಕೆ ಎದ್ದೇಳ್ಬೇಕು, ಅವ್ರಿಬ್ರದ್ದು ಕಳಿಸ್ಬೇಕು. ಇವ್ರು ನಮ್ಮ ನಾದ್ನ್ಯಾರು ಬಂದ್ರಂದ್ರೆ ಒಂದು ಇತ್ತನ್ ಕಡ್ಡಿ ತೆಗೆದು ಇತ್ತಾಗ ಹಾಕಂಗಿಲ್ಲ. ನಂಗಂತೂ ಸಾಕಾಗ್ಬಿಟ್ಟೈತಿ ಕರೇನ. ಅವ್ವ ಎಲ್ಲಿ ತೋರ್ಸ್ಕೊಂಡಳ ಅತ್ತಿಗೆಮ್ಮ? ಅಲ್ಲಿ ಹೋಗಿ ತೋರ್ಸ್ಕೊಂಬರ ನಂಬೆ ಒಂದ್ಸರಿ.
ಹ್ಞೂ ಆತ್ ತಡಿ. ಆಕಿ ಅಂದಂಗ ಮಂಗಳವ್ವ ಆಕಿ ಮಗಳನ್ನ ತೋರಿಸಿದ್ಲು. ತೋರಿಸಿ ಅಲ್ಲೇ ಎಲ್ಲೇ ಇದ್ರವ ಅವ್ರು, ಮಹಾರಾಷ್ಟ್ರದಾಗ ಏನೋ ಹೋಗಿದ್ರಂತ. 9 ತಿಂಗಳು ಅಲ್ಲೇ ಇದ್ದು ಕೈಯಾಗ ಕೂಸು ತೊಗೊಂಬಂದ್ಲು. ಕೇಳ್ತೀನಿ ಇವತ್ತು ಹೋಗಿ ಸಂಜೆ ಮುಂದೆ. ಹೆಂಗೂ ನೀನು ನಾಡ್ದಲ್ಲ ಹೋಗೋದು, ನಾಳೆ ಅಂತೂ ಶುಕ್ರವಾರ ನನ್ನ ಮಗಳು ಕಳ್ಸಲ್ಲ ಅಂತ ಹೇಳ್ತೀನಿ ನಿನ್ನ ಗಂಡಗ. ನಾಡ್ದ ಹೋಗೋದಲ್ಲ. ಸರಿ, ಅಷ್ಟ ಮಾಡ್ತೀನಿ ತಡಿ, ಕೇಳ್ಕೊಂಬರ್ತೀನಿ. ಹಂಗಿತ್ತಂದ್ರೆ ನೀನು ನಿನ್ನ ಗಂಡ ಹೋಗಿ ಮಹಾರಾಷ್ಟ್ರದಾಗ ಅಲ್ಲೆಲ್ಲೇ ಐತಂತ ಅಡ್ರೆಸ್ ಕೊಟ್ರಂದ್ರೆ ಹೋಗಿ ಅಲ್ಲೇ ಇದ್ದು ಮಕ್ಕಳು ಮಾಡ್ಕೊಂಡ ಬರ್ರಿ. ಒಂದು ದಿನ ನಿಮ್ಮ ಅತ್ತಿ, ನಿಮ್ಮ ಮಾವ, ನಿಮ್ಮ ನಾದ್ನ್ಯಾರು, ನೆಗೆಣ್ಣಾರ್ದು ಕಾಟಿರೋದಿಲ್ಲ ಏನು?
ಹ್ಞೂ ಆತು ಯವ್ವ. ಅಲ್ಲಿಂದ ಬರೋ ಮುಂದಾಗ ಏನೂ ತರಲಿಲ್ಲ ಬೇ, ಬೇಸರ ಮಾಡ್ಕೋಬೇಡ.
ನನಗೇನು ಹೊಸ್ದಲ್ಲೇ, ಮದುವೆಯಾಗ 5 ವರ್ಷ ಆದ್ರೂ ಇದ ಹಾದಿನ ನಡ್ದೈತಿ. ನನಗೇನು ಹೊಸ್ದನಿ ಇದೆಲ್ಲ?
ಹಂಗಲ್ವೇ, ನಾನು ಮಾಡ್ಕೋಬೇಕಂದೆ. ಹುಡುಗರಿಗೆ ಚಪಾತಿ ಕಟ್ಟಿದ್ನಲ್ಲ, ಚಪಾತಿ ತೊಗೊಂಡು ಹೋಗ್ಲನ್ರಿ ಅತ್ತಿಯರ ಅಂದೆ. ಅಯ್ಯಯ್ಯವ್ವ, ಚಪಾತಿ ತೊಗೊಂಡು ಹೋಗ್ತೀನಂತಿದಿ, ನನ್ನ ಮಕ್ಳದಾವು, ನನ್ನ ಮೊಮ್ಮಕ್ಳದಾವು, ಆಕಿ ಪಾಪ ಹೋಗಿ ಕೂಸು ಕಟ್ಕೊಂಡು ಮಾಡೋಕ್ಕಾಗತ್ತನ ಏನು? ಇಲ್ಲೇ ಇಟ್ಟೋಗು, ನಾವ ಉಣ್ತೀವಿ, ಅವ್ರೇನು ಇದ್ದಾರು, ಅವರೆಲ್ಲ ಐತಿ, ಅವ್ರಿಗೇನು ಒಂದಿಟ್ಟು ಏನಾರ ಅಲ್ಲೇ ಹಣ್ಣರ ಏನಾರ ತೊಗೊಂಡು ಹೋಗು ಅಂತಂದರು. ಅದು ಇವರು ಹಣ್ಣು ತೊಗೊಂಡು ನಿಂದ್ರಿಸ್ರಿ ಅಂದ್ರೆ, ಅಯ್ಯೋ ನಿಮ್ದ ತೋಟ ಐತಿ ಬೇಕಾದಂಗೆ, ಅವ್ರಿಗೆ ಹಣ್ಣು ಬ್ಯಾಸರ ಇರ್ತಾವೆ ನಡಿ ಅಂತ ಇವರು ಅದ ಅಂದರು. ಬೇಕ್ರಿಯಾಗು ಏನೂ ಕೊಡಿಸ್ಲಿಲ್ವೇ.
ಏನು ಗೊತ್ತನು ಸುಮ್ಮನ, ಮೊದ್ಲು ನಮ್ಮ ಗಂಡಂದ್ರೆ ನಮ್ಮಂಗಿರ್ಬೇಕು. ಅಂದ್ರೆ ಅತ್ತಿ ಮನ್ಯಾಗ ನಮ್ಗೊಂದು ಬೆಲೆ. ಗಂಡಂದ್ರೆ ನಮ್ಮಂಗಿಲ್ಲ ಅಂದಾಗ ಈ ಅವಮಾನ ಇವೆಲ್ಲ ಸಹಜ ಬಿಡು. ನಾವು ಇವನ್ನೆಲ್ಲ ಅಪಮಾನ ಅವಮಾನ ಸಹಿಸ್ಕೊಂಡೆ ಹೋಗ್ಬೇಕು, ಏನು ಮಾಡೋಕ್ಕಾಗಲ್ಲ. ಬಹುಶಃ ಒಂದು ಮಗು ಆದ್ರೆ ನಿನ್ನ ಗಂಡ ಚೇಂಜ್ ಆಗ್ಬೋದು ಅನ್ಸುತ್ತೆ ನನಗೆ.
ಹ್ಞೂ ಅತ್ತಿಗೆಮ್ಮ, ನನಗೂ ಒಂದೊಂದು ಸರಿ ಅದ ಅನುಮಾನ ಬಂದ್ಬಿಡ್ತೈತಿ. ಇವ್ರಿಗೆ ನನ್ನ ಮೇಲೆ ಪ್ರೀತಿ ಐತೋ, ನನ್ನ ದುಡ್ಡಿನ ಮೇಲೆ ಪ್ರೀತಿ ಐತೋ, ಅಥವಾ ನಂಗೆ ಗೊತ್ತಿಲ್ಲ, ಸಮಯ ಕಟ್ಟು ಬಿದ್ದಿದ್ದಾರೋ ಅಥವಾ ಒಂದು ಮಗು ಆಗಿಲ್ಲ ಅಂತ ಬ್ಯಾಸರದಿಂದ ಇವರು ಹಂಗೆ ನಡ್ಕೋತಾರೋ, ನನಗೂ ಅದ ಗೊತ್ತಾಗೋಲ್ದು. ಏನು ಮಾಡ್ಬೇಕನ್ನೋದು ನನಗೂ ಗೊತ್ತಾಗೋಲ್ದು ಅತ್ತಿಗೆಮ್ಮ, ಕರೇನ.
ಇರಲಿ ಬಿಡು, ಬೇಸರ ಮಾಡ್ಕೋಬೇಡ, ಕೇಳಿ ಬರ್ತೀನಿ. ಕೇಳಿ ಬಂದು ಹೆಂಗ ಆ ದೇವರು ನಮ್ಮ ಪ್ರತಿಭಾ ಕಣ್ಣು ಬಿಟ್ಟಂಗ ನಿನ್ನ ಮೇಲೆ ಒಂದಿಟ್ಟು ಕರುಣೆ ತೋರಿಸಿದ್ನಂದ್ರೆ ಬಗೆಹರಿತೈತಿ. ಹೆಂಗ ಮಾಡೋಣಂತ. ನಡಿ, ಒಂದಿಟ್ಟು ಮಕ್ಕೋತೀನಂದಲ್ಲ, ಮಕ್ಕೋ ಹೋಗು. ಅತ್ತಿಯರ, ಆಕಿಗೆ ನರ್ಗಿಸ್ ಅಂದ್ರೆ ಭಾಳ ಇಷ್ಟ ಅಲ್ರಿ. ಒಂದು ನಾಲ್ಕು ನರ್ಗಿಸ್ ಮಾಡ್ಬಿಡ್ತೀನಿ ರೀ ಮಧ್ಯಾಹ್ನ. ಅಂದ್ರೆ ನಾನು ಒಂದಿಟ್ಟು ಅಡ್ಡಕ್ಕೇನ್ರಿ, ಮತ್ತು ಸಂಜೆ ಮುಂದೆ ಎದ್ದಾಕೇನ ಬೇಕಾದ್ರೆ ನರ್ಗಿಸ್ ತಿಂದು ಚಾ ಕುಡಿ ಒಳ್ಳಕ. ಏನಂತೀರಿ?
ಹಾಂ ಆತಾಳವ, ಅಷ್ಟ ಮಾಡ. ಬೇಸರ ಮಾಡ್ಕೋಬೇಡ, ನಂಗೆ ಅರ್ಥ ಆತು. ನಮ್ಗೆ ಯಾವ್ದು ಕೆಟ್ಟದ್ದು ಯಾವ್ದು ಒಳ್ಳೇದು ಅದನ್ನೆಲ್ಲ ನೋಡಕ್ಕೆ ಆಗಲಿಲ್ಲ ನನಗೆ ಅವಾಗ. ಆಕೆ ಹೇಳಿದ್ನೆಲ್ಲಾನು ನಂಬಿಟ್ಟೆ, ತಪ್ಪಾತವ.
ನೀವು ಅತ್ತೀರ, ನೀವು ತಪ್ಪಾತಂತ ಕೇಳೋದನ್ನ ನನಗೇನು ಬ್ಯಾಸ್ರಿಲ್ಲ, ಎಲ್ಲ ಸಮಯ ಸಂದರ್ಭ ಅಷ್ಟ. ನಾನು ನನ್ನ ಲೋಕದಾಗ ಮುಳುಗಿರ್ತಿದ್ದೆ, ಹಿಂಗಾಗತ್ ನನಗ ಅಂತ ನಾನು ಬಂದು ನಿಮ್ಮ ಹತ್ರ ಹೇಳಿಲ್ಲ. ಬಹುಶಃ ನಾ ಹೇಳಿದ್ರೆ ನಿಮಗೆ ಗೊತ್ತಾಗ್ತಿತ್ತೋ ಏನೋ. ನಿಮ್ದೇನು ತಪ್ಪಿಲ್ಲ ಬಿಡ್ರಿ, ಎಲ್ಲ ನಂದ ತಪ್ಪು. ನಾ ಮಾಡ್ತೀನಿ ತಗೋರಿ.
ಸರ ಸರ.
ಓ ಅಜ್ಜಿ, ನೀನನ? ಬಾ ಬಾ. ಒಂದ್ ನಿಮಿಷ, ಒಳಗೆ ಯಾಕೆ ಬಂದಿ? ನಿಂಗೆ ಹೇಳಿತ್ತಲ್ಲ ಅಲ್ಲಿ ಕ್ಯಾಂಟೀನ್ ಹತ್ರ ಬರಕ.
ಹ್ಞೂ ರೀ, ಅಲ್ಲೇ ಬರಕ್ಕೆ ಹೇಳಿತ್ತ. ಅವ್ರದ ನೀವು ಯಾರ ಮೂರ್ತಿ ಅಂತೀರಲ್ಲ, ಅವ ಯಪ್ಪ ಸಿಕ್ಕಿದ್ದನ್ರಿ ಆ ಸರ್. ಅವ್ರು ಏನಂದ್ರಂದ್ರ, ಹೆಂಗೂ ಈಗ ಲಂಚ್ ಅವರ್ ಐತಿ, ಆ ಆಫೀಸ್ನಾಗ ಯಾರೂ ಇಲ್ಲ, ಸರ್ ಒಬ್ರ ಅದಾರ, ಅಲ್ಲೇ ಹೋಗಜ್ಜಿ ನೀನು ಅಲ್ಲೇ ಹೋಗಿ ಕೊಡು ಅಂದನ್ರಿ. ಅದಕ್ಕೆ ಇಲ್ಲಿ ಮಠ ಬಂದು ನೋಡ್ರಿ ಅಪ್ಪಾರ. ಸರ, ಅದು ಕೊಟ್ಟು ಬಿಡ್ತೀನಿ ರೀ. ನಂದು ಒಂದಿಟ್ಟು ಇಲ್ಲೇ ಹೆಂಗು ಇಲ್ಲೇ ಅದೀರಿ, ಒಂದಿಟ್ಟು ಸಹಿ ಮಾಡಿ ಕೊಟ್ಟು ಬಿಡ್ರಿ. ನಾ ಮುಂದೆ ಹೋಟೆಲ್ ಪಟಲ್ ಮಾಡಾಕಿ ನಾನು ಏನ ಮಾಡ್ಬೇಕಂತದವು ನಾವು ನಮ್ಮ ಬಡ್ರು ಹೊಟ್ಟೆ ಮ್ಯಾಗ ಹೊಡಿಬ್ಯಾಡ್ರಿ ಸರ.
ಓಹೋ, ಲಂಚ್ ಅವರ್ ಎಲ್ಲ ಗೊತ್ತಾಗತ್ತ ನಿಂಗೆ? ಆತಾತು. ಇಲ್ಲೆಲ್ಲೋ ಕ್ಯಾಮ್ರಾ, ಹಾಂ ಅಲ್ಲೈತಲ್ಲ. ಇನ್ನೊಂಚೂರು ಒಳಕತ್ತ ಬಾ, ಒಳಕತ್ತ ಬಾ ಇಲ್ಲಿ.
ಸರ, ಇತ್ತವ್ರಿ. ಇದ್ರಾಗ ಈಗ 1 ಲಕ್ಷ ಐತ್ರಿ, ಇನ್ನು 2 ಲಕ್ಷ ನಿಮ್ಮ ಅಕೌಂಟಿಗೆ ಹಾಕ್ತೇನೆ ರೀ.
ಅಮ್ಮ ತಡ್ಕೋ, ನನ್ನ ಏನು ಮಾಡಿ ನೀನು? ಆ ನನ್ನ ಏನು ಮಾಡಿ? ನೀ ಕೂಡ 1 ಲಕ್ಷ 2 ಲಕ್ಷಕ್ಕೆ ಬಾಯಿ ತಕ್ಕೊಂಡು ಕೂತ್ಕೊಂಡಿರ್ತೀನಿ ಅಂತ ತಿಳ್ಕೊಂಡು ಏನು? ಹಾ ನೋಡಮ್ಮ, ಕೊಟ್ರ 3 ಲಕ್ಷನೂ ಈಗ ಸೆಟಲ್ ಮಾಡು, ಈಗ ಸಹಿ ಮಾಡಿ ಕೊಡ್ತೀನಿ. ನಂಗೆ ಸಹಿ ಮಾಡೋದು ಕೆಲಸ ಏನು ಚುಟಿಗೆ ಹೊಡೆದಷ್ಟು. ನಿಂದು ಇವೆಲ್ಲ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ, ಇವೆಲ್ಲ ನಂಗೆ ನಡೆಯೋದಿಲ್ಲ. ತಗೋ ತಗೋ, ತಗೊಂಡೋಗಿ ಇದ್ ರೊಕ್ಕನ ಒಳಗಿಟ್ಕೋ ಬ್ಯಾನ್ ಆಗದನ.
ಹಂಗಲ್ ಸರ, ಹಂಗಲ್ರಿ. ಯಾಕಂದ್ರ ನನ್ನ ಹತ್ರ ಆಟಕ್ಕೊಂದು ಆತು ಕೊಡ್ತೀನಿ ತೋರಿ ಇದನ್ನ. ಇಲ್ಲೇ ಬ್ಯಾಗ್ನಾಗ ಐತಿ, ಮತ್ತು ನಂಗೆ ಕೈ ಖರ್ಚಿಗೆ ಬೇಕು ಅಂತ ಇಟ್ಕೊಂಡಿದ್ದೆ. ತೋಳ್ರಿ, ಕೊಡ್ತೀನಿ.
ಐತೈದು 1 ಲಕ್ಷ ಕರೆಕ್ಟು. 500, ಹಾಂ ಸರಿ ಸರಿ, ಓಕೆ ಕುಡಿ. ಬೇಗ 2 ಲಕ್ಷನೂ ಕುಡಿ. ಕ್ಯಾಮ್ರಾ ಆನ್ ಐತಲ್ಲ ಅಲ್ಲಿದ? ಹಾಂ ಸರ್, ಕ್ಯಾಮ್ರಾ ಆನ್ ಇದಾವೆಲ್ಲ, ಎಲ್ಲ ಕ್ಯಾಮ್ರಾನೂ ಆನ್ ಐತಿ. ಮತ್ತು ಅವ್ರ ಟೇಬಲ್ ಕರೆಕ್ಟಾಗಿ ಕ್ಯಾಮ್ರಾ ಫಿಕ್ಸ್ ಮಾಡೀವಿ, ಅದ್ರದ್ದೇನು ಇಶ್ಯೂ ಇಲ್ಲ.
ಸರ ಕೊಡ್ತೀನಿ, ಬ್ಯಾಗ್ ಅಲ್ಲಿಟ್ಟೇನಿ, ಕೊಟ್ಟೆ ಬ್ಯಾಗ್ ಅಂತ ತೆಗೆದು.
ನಾನು ಕೊಡ್ಬೋದಾ ಮಿಸ್ಟರ್ ಪ್ರತಾಪ್? ಓ, ಯಾರು ನೀವು? ನೀವೇನು ಕೊಡ್ತೀರಾ? ಅಜ್ಜಿ, ಈ ರೊಕ್ಕ ತಗೊಳ್ಳಿ, ನಿಮ್ಮ ಬ್ಯಾಗ್ನಾಗ ಹಾಕೊಳ್ಳಿ. ಯಾರ್ರೀ ನೀವು? ಯಾರ್ರೀ ನಿಮ್ಮನ್ನ ಒಳಗ್ ಬಿಟ್ಟಿದ್ದು? ಯಾರು ನಿಮ್ಮನ್ನ ಒಳಗ್ ಬಿಟ್ಟಿದ್ದು? ಪರ್ಮಿಷನ್ ಇಲ್ದ ನನ್ನ ಚೇಂಬರ್ವರೆಗೂ ಹೆಂಗ್ ಬಂದ್ರಿ ನೀವು? ಅಷ್ಟಕ್ಕೂ ನೀವ್ ಯಾಕೆ ಇಲ್ಲಿಗೆ ಬಂದಿರಿ? ಯಾರು ನೀವು? ನೀವು ಇನ್ನು ಹೋಗ್ಬೋದು. ಅದು ನಿಮ್ಮದು ಫಿಂಗರ್ ಪ್ರಿಂಟ್ ಎಲ್ಲ ಒಂದ್ಸರಿ ಕೊಟ್ಬಿಡಿ. ಹೋಗಿ.
ಹ್ಞೂ ರೀ ಸರ, ಭಾಳ ಉಪಕಾರ ಆತ್ರಿ. ಅಂದಂಗ ನಂದೊಂದು ಸಹಿ ಮಾಡೋದೈತ್ರಿ, ಒಂದಿಟ್ಟು ಅಪ್ಪನ ಹತ್ರ ಮಾಡಿಸ್ಕೊಡ್ರಿ.
ಇಲ್ಲಮ್ಮ, ಇನ್ನು ಅವ್ರ ಅಧಿಕಾರದಾಗ ಇರಲ್ಲ. ಅವ್ರ ಸೈ ಇದ್ರೆಷ್ಟು ಬಿಟ್ರೆಷ್ಟು ನಿಮ್ಗೆ ಅದು ಮ್ಯಾಟ್ರೇ ಆಗಲ್ಲ. ಅದೇ ನಿಮ್ಮ ಕೆಲಸ ಆಗ್ಬೇಕಲ್ಲ, ಅದ್ರದ್ದೆಲ್ಲ ನಾವು ನೋಡ್ಕೋತೀವಿ. ನಿಮ್ದು ಅದೇನು ಫೈಲ್ ಐತಿ, ಇವ್ರ ಅಸಿಸ್ಟೆಂಟ್ ಮೂರ್ತಿ ಅಂತಿದಾನಲ್ಲ, ಅವ್ರ ಕೈಲಿ ಕೊಡಿ ಸಾಕು, ನೀವಿನ್ ಹೋಗ್ಬೋದು.
ಸರ, ಭಾಳ ಉಪಕಾರ ಆತ್ರಿ.
ಏನು ಹೇಳ್ತೀರಾ ಮಿಸ್ಟರ್ ಪ್ರತಾಪ್ ಇದ್ರ ಬಗ್ಗೆ? ನಿಮ್ಮನ್ನು ನಾವು ರೆಡ್ ಹ್ಯಾಂಡ್ ಆಗಿ ನೀವು ಲಂಚ ಸ್ವೀಕಾರ ಮಾಡಬೇಕಾದಾಗ ನಿಮ್ಮನ್ನು ಹಿಡ್ದೀವಿ. ಇದ್ರದ್ದು ಎಫೆಕ್ಟ್ ಏನಾಗುತ್ತಂತ ನಿಮ್ಗೆ ಗೊತ್ತಾ? ಅಲ್ರಿ, ನಿಮಗೊಂಚೂರಾದ್ರೂ ಮಾನವೀಯತೆ ಐತೇನ್ರಿ? ಪಾಪ ವಯಸ್ಸಾಗಿರೋ ಅಜ್ಜಿ ಹತ್ರ 3 ಲಕ್ಷ ಕೇಳಕತ್ತೀರಲ್ಲ, ನಿಮಗೆ ಎಷ್ಟಾರು ಸೆನ್ಸ್ ಐತೇನ್ರಿ? ಆ ನೀವೇನ್ರಿ ಡ್ಯೂಟಿ ಮಾಡ್ತೀರಾ? ನೀವು ಇಂಜಿನಿಯರ್ ಅಂದ್ರೆ ನೀವೇನು ನಿಮ್ಮ ದೊಡ್ಡ ನೀವು ಲಾಡ್ ಅನ್ಕೊಂಡಿರೇನು, ಏನು ಗಾಡ್ ಅನ್ಕೊಂಡಿರಾ? ಸರ್, ನಾನು ಯಾವ ಲಂಚ ತಗೊಂಡ್ರಿ? ನಾನೇನು ಲಂಚ ತಗೊಂಡಿಲ್ಲ. ಅಷ್ಟಕ್ಕೂ ನೀವ್ಯಾರು ಅಂತ? ನಾನು ರಿಪೋರ್ಟರು, ನಾ TV reporter.
ಇವರು ನಿಮ್ಮ ಮೇಲಧಿಕಾರಿ, ನಾವೇನು ಮಾಡೋಕ್ಕಾಗಲ್ಲ. ರೆಡ್ ಹ್ಯಾಂಡಾಗಿ ನಿಮ್ಮ ಎಲ್ಲ ಕಳ್ಳಾಟನೂ ಲೈವ್ ಆಗಿ ವಿಡಿಯೋದಲ್ಲಿ ತೋರಿಸಿವಿ. ನೀವು ರಿಪೋರ್ಟರ್ ಅಂತಂದು ಹೇಳಿ ಏನೇನೋ ಹೇಳಿದ್ರೆ ನಂಬಕ್ ನನ್ನೇನೆ ಹುಚ್ಚುನ್ ಮಾಡ್ರಿ? ಈ ತರ ಸ್ಕ್ಯಾಮ್ ಮಾಡೋರು, ಈ ತರ ನಮ್ಮನ್ನ ಫ್ರಾಡ್ ಮಾಡೋರು ಬಹಳ ಜನ ಸಿಗ್ತಾರ ಮಾರ್ಕೆಟ್ನಾಗ. ಅದೇ ತರ ನಿಮ್ದು ಒಂದು ಯಾವ್ದೋ ಗ್ಯಾಂಗ್ ಅನ್ಸುತ್ತ. ಸರಿ ರೀ, ಸರಿ ರೀ. ಹಾಂ, ಹೌದೌದು, ನಮ್ಮದು ಗ್ಯಾಂಗೇ ದೊಡ್ಡದೈತೆ ಗ್ಯಾಂಗು. ರೀ, ಅವ್ರೊಂದು ಸ್ವಲ್ಪ ಪೊಲೀಸರನ್ನ ಒಳಗೆ ಕರೆಸ್ರಿ. ಇಲ್ಲೆಲ್ಲ ಆಯ್ತು ಕೆಲಸ. ಆಮೇಲೆ ಇದು ಹಂಗೆ ಅದು ಇವ್ರು ಕರೆಸ್ರಿ, ಫಾರೆನ್ಸಿಕ್ ಲ್ಯಾಬ್ ಅವ್ರನ್ನ. ಮತ್ತೆ ಅವ್ರು ಇವರು ಅದು ಪೌಡ್ರ್ ಹಚ್ಚಿ ಕೊಡ್ತಾರಲ್ಲ, ಅವ್ರನ್ನೂ ಸ್ವಲ್ಪ ಕರೆಸಿ. ಈ ನೋಟ್ನ ಒಂದು ಬ್ಯಾಗಲ್ಲಿ ಹಾಕೊಳ್ಳಿ. ಸಾಕ್ಷಿ ಸಮೇತ ಸಿಕ್ಕಿದಾರಲ್ಲ, ಇನ್ನೇನೈತೆ? ಇರೋ ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಅಮಾಯಕರ ಜೀವ ತಿಂದಷ್ಟು ಸುಲಭ ಅಲ್ಲ ರೀ. ಹಾಂ ರೀ, ಯಾರಿದೆ ಹೊರಗಡೆ? ಕಳಿಸಿ ಪೊಲೀಸರನ್ನ ಒಳಗೆ. ಅಯ್ಯೋ ಸರ್, ಅಲ್ಲ, ನೀವೇನು ಹೇಳತ್ತೀರಿ? ಇದು ಲಂಚ ಅಲ್ಲ. ಏನ್ ಪೌಡರು, ಏನ್ ಹೇಳತ್ತೀರಿ ನೀವು? ನೋಡ್ರಿ, ನಾ ಭಾಳ ಸಿನ್ಸಿಯರ್ ಅದೀನಿ. ಬೇಕಾದ್ರೆ ಆಫೀಸ್ ಒಳಗೆ ಯಾರನ್ನಾರು ಕೇಳ್ರಿ ನೀವು. ಏನೇನೋ ಸುಳ್ಳು ಸುಳ್ಳು ಆಪದ್ನೆಲ್ಲ ಹೊರ್ಸಕ್ ಬರ್ಬೇಡ್ರಿ ನನ್ನ ಮೇಲೆ ನೀವು, ದಯಮಾಡಿ. ರೀ, ರಿಪೋರ್ಟರ್ ಅಂತೀರಲ್ಲ, ಎಲ್ರಿ ಕ್ಯಾಮ್ರಾ ನಿಮ್ದು? ಆ ಅಲ್ಲೋಡಿ ಮೇಲೆ, ಅಲ್ಲೋಡ್ರಿ ಮೇಲೆ, ನಿಮ್ಮ CC camera ಈ ಕಡೆ ಇದೆ. ಅಲ್ಲೋಡಿ, ಕ್ಯಾಮ್ರಾ ನೋಡಿ ಅಲ್ಲಿ ಹೂಗುಚ್ಚದಲ್ಲಿ. ಅಯ್ಯಯ್ಯೋ ದೇವ್ರೇ, ಏನ್ ಮಾಡ್ಬಿಟ್ಟೆ ನಾನು? ಇಷ್ಟು ಹುಷಾರಾಗಿರ್ತಿದ್ನಲ್ಲ ದೇವ್ರೇ, ಛೇ.